ಬೀದರ್ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ನಿರೀಕ್ಷೆಗೂ ಮೀರಿ ಮಳೆ ಸುರಿದಿದ್ದು ಒಂದು ಲಕ್ಷ ಅರವತ್ತಾರು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ವು. ಸದ್ಯ ಮುಂಗಾರು ಕೈ ಹಿಡಿಯದಿದ್ರು ಕೂಡ ಹಿಂಗಾರು ಬೆಳೆಯಿಂದಾದರೂ ಒಳ್ಳೆಯ ಫಸಲು ತೆಗೆಯಬೇಕೆಂಬ ಆಸೆ ರೈತರಲ್ಲಿ ಚಿಗುರು ಒಡೆದಿದೆ. ಸದ್ಯ ಜಿಲ್ಲೆಯ ರೈತರು ಮುಂಗಾರು ಬಿತ್ತನೆಗೆ ಭರದ ಸಿದ್ಧತೆ ನಡೆಸುತ್ತಿದ್ದು, ಮುಂಗಾರು ಬೆಳೆಗಳನ್ನ ಹರಗಿ ಹಿಂಗಾರಿಗೆ ತಯಾರಿಯನ್ನು ನಡೆಸುತ್ತಿದ್ದಾರೆ. ಇನ್ನೊಂದೆಡೆ ನದಿ ತೀರದ ಪ್ರದೇಶಗಳ ಹೊಲಗಳಲ್ಲಿ ಹೆಚ್ಚಿದ ತೇವಾಂಶ ಇರುವ ಕಾರಣ ಬಿತ್ತನೆ ಇರಲಿ ಹೊಲದಲ್ಲಿ ಕಾಲಿಡಲು ಸಹ ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯ ಹುಮ್ನಾಬಾದ್, ಚಿಟಗುಪ್ಪ, ಬಸವ ಕಲ್ಯಾಣ್, ಹುಲಸೂರು, ಭಾಲ್ಕಿ, ಕಮಲನಗರ್, ಔರಾದ ಮತ್ತು ಬೀದರ ತಾಲೂಕಿನ ಗ್ರಾಮಗಳಲ್ಲಿ ರೈತರು ಹಿಂಗಾರು ಹಂಗಾಮಿನ ಬೆಳೆ ಬಿತ್ತನೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಕಳೆದ ಎರಡು ವಾರದಿಂದ ಬಿತ್ತನೆ ಕಾರ್ಯ ಆರಂಭಗೊಂಡಿದೆ. ಮುಂಗಾರಿನಲ್ಲಿ ಬೆಳೆದ ಬೆಳೆ ಸಂಪೂರ್ಣವಾಗಿ ಕಟಾವು ಮಾಡಿದ ರೈತರು ಅದೇ ಭೂಮಿ ಹದಗೊಳಿಸಿ ಬಿತ್ತನೆಗೆ ಮುಂದಾಗಿದ್ದಾರೆ. ಇನ್ನು ಹಿಂಗಾರು ಬಿತ್ತನೆ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಜಂಟಿ ಕೃಷಿ ನಿರ್ದೇಶಕಿ ದೇವಿಕಾ ಆರ್ ಅವರು, ಜಿಲ್ಲೆಯಲ್ಲಿ ಕೃಷಿ ಇಲಾಖೆಯು ಅಂದಾಜು ಒಂದು ಲಕ್ಷದ ಐವತ್ತೊಂದು ಸಾವಿರದ ಮೂವತ್ತೆರಡು ಹೆಕ್ಟರ್ ಪ್ರದೇಶದಲ್ಲಿ ಹಿಂಗಾರು ಬಿತ್ತನೆಯ ಗುರಿಯನ್ನು ಹೊಂದಿದೆ. ಅದಕ್ಕೆ ಪೂರಕವಾಗಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜ ಮತ್ತು ರಸಗೊಬ್ಬರ ಸಂಗ್ರಹಿಸಿಟ್ಟಿದೆ. ಕಡಲೆಯೇ ಜಿಲ್ಲೆಯಲ್ಲಿಯೇ ಪ್ರಧಾನ ಹಿಂಗಾರು ಬೆಳೆಯಾಗಿದೆ. ಎಂಬತ್ತೈದು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಕಡಲೆ ಬೆಳೆಯಲಾಗುತ್ತಿದೆ. ಮೂವತ್ತೇಳು ಸಾವಿರ ಹೆಕ್ಟರ್ನಲ್ಲಿ ಬಿಳಿ ಜೋಳ, ಇಪ್ಪತ್ತು ಸಾವಿರ ಹೆಕ್ಟರ್ನಲ್ಲಿ ಕುಸುಬೆ ಬಿತ್ತನೆಯ ಗುರಿ ಇದೆ. ಜಿಲ್ಲೆಯ ರೈತರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜ ಗೊಬ್ಬರಗಳನ್ನು ಖರೀದಿಸಿ ಸಬ್ಸಿಡಿಯ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಅಂತ ದೇವಿಕಾ ಆರ್ ಅವರು ತಿಳಿಸಿದ್ದಾರೆ.
ಬೀದರ್ ಜಿಲ್ಲೆಯಿಂದ ನಮ್ಮಲ್ಲಿ ಮುಂಗಾರಲ್ಲಿ ಒಂದು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೇಳು ಹೆಕ್ಟೇರಷ್ಟು ಪ್ರದೇಶ ಹಾನಿಯಾಗಿದೆ ಅಗ್ರಿಕಲ್ಚರ್ ಕ್ರಾಪ್ಸ್. ಸೊ ಈಗ ಹಿಂಗಾರು ನಮ್ಮ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪ್ರಾರಂಭ ಆಯಿತು. ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ಎಲ್ಲ ಫಾರ್ಮರ್ಸೂ ಸಹ ರೈತರು ತುಂಬ ಅಂದರೆ ಲ್ಯಾಂಡೇ ಇನ್ನೂ ಡ್ರೈ ಆಗಿಲ್ಲ. ಸೊ ಹಿಂಗಾರು ನಮ್ಮಲ್ಲಿ ಮೇಜರ್ ಅಂದರೆ ನಮ್ಮ ಜಿಲ್ಲೆಗೆ ಒಂದು ಲಕ್ಷ ಐವತ್ತೊಂದು ಸಾವಿರದಷ್ಟು ನಮ್ಮ ಗುರಿ ಇದೆ. ಅದರಲ್ಲಿ ಈಗ ಆಲ್ರೆಡಿ ನಮಗೆ ಮೇಜರ್ ನಮ್ಮ ಹಿಂಗಾರು ಬೆಳೆ ಅಂದರೆ ಕಡಲೆ, ಅದಾದ ನಂತರ ಹಿಂಗಾರಿ ಜೋಳ ಒಂದು ಮೂವತ್ತೈದು ಸಾವಿರ ಹೆಕ್ಟೇರು, ಎಂಬತ್ತೈದು ಸಾವಿರ ಹೆಕ್ಟೇರ್ ಕಡಲೆ ಬರುತ್ತೆ. ಹಾಗೆ ಒಂದು ಇಪ್ ಇಪ್ಪತ್ತು ಸಾವಿರ ಹೆಕ್ಟೇರಷ್ಟು ಸ್ಯಾಫ್ಲವರ್ ಅಂದರೆ ಕುಸುಬೆ ಬೆಳೆ ಬರುತ್ತೆ. ಮನ್ ಮತ್ತು ಇನ್ನು ಇತರ ಬೆಳೆಗಳಂದರೆ ಗೋಧಿ ಒಂದು ಎಂಟು ಸಾವಿರ. ಸೊ ಇವೆಲ್ಲವೂ ಸೇರಿಕೊಂಡು ನಮಗೆ ಒಂದು ಲಕ್ಷ ಐವತ್ತೊಂದು ಸಾವಿರ ಗುರಿ ಇದೆ ಈ ಸಾರಿ ಹಿಂಗಾರಲ್ಲಿ. ಈಗ ಆಲ್ರೆಡಿ ನಾವು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸಹ ಒಂದು ಹದಿನಾರು ಸಾವಿರದಷ್ಟು ಕ್ವಿಂಟಾಲಷ್ಟು ಸೀಡ್ಸ್ಗಳನ್ನ ಸ್ಟಾಕ್ ಮಾಡಿ ಈಗ ಆಲ್ರೆಡಿ ನಮ್ಮಲ್ಲಿ ಸೇಲ್ಸು ಸಹ ಆಗಿದೆ. ಎಂಟು ಸಾವಿರ ಕ್ವಿಂಟಾಲಷ್ಟು ಸೇಲ್ಸ್ ಆಗಿದೆ. ಅದಾದ ನಂತರ ಹಿಂಗಾರಿ ಜೋಳನೂ ಸಹ ಒಂದು ಮೂವತ್ತು ಕ್ವಿಂಟಾಲು ಮತ್ತು ಗೋಧಿ ಇನ್ನೂರೈವತ್ತು ಕ್ವಿಂಟಾಲು ಸ್ಟಾಕ್ ಇದೆ ನಮ್ಮಲ್ಲಿ.
ಈ ಈಗ ಆಲ್ರೆಡಿ ನಮ್ಮಲ್ಲಿ ಸಿಕ್ಸ್ಟೀನ್ ಪರ್ಸೆಂಟಷ್ಟು ಸೋಯಿಂಗ್ ಆಗಿದೆ, ಅಂದರೆ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶ ಸೋಯಿಂಗ್ ಆಗಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಫರ್ಟಿಲೈಸರ್ನ ನಾವು ನೋಡೋದಕ್ಕೆ ಬಂದರೆ ಫರ್ಟಿಲೈಸರ್ ರಿಕ್ವೈರ್ಮೆಂಟ್ ನಮ್ಮ ಹಿಂಗಾರಿಗೆ ಈ ಅಕ್ಟೋಬರ್ ಮಂತಲ್ಲಿ ನಮ್ಮ ಸೋಯಿಂಗ್ ಇರೋದ್ರಿಂದ ನಮಗೆ ಎರಡು ಸಾವಿರದ ಐನೂರು ಎಂಟುನೂರ ನಲವತ್ತೇಳು ಮೆಟ್ರಿಕ್ ಟನ್ನಷ್ಟು ಬೇರೆ ಬೇರೆ ಗ್ರೇಡಿಂದು ಫರ್ಟಿಲೈಸರ್ ಬೇಕಾಗಿದೆ. ಅದರಲ್ಲಿ ಈಗ ಆಲ್ರೆಡಿ ನಮ್ಮಲ್ಲಿ ಒಂದು ಏಳು ಸಾವಿರ ಮೆಟ್ರಿಕ್ ಟನ್ನಷ್ಟು ಎಲ್ಲ ರೀತಿಯಾದ ಗೊಬ್ಬರನೂ ಇದೆ. ಅದಲ್ದಿರ ಬಫರ್ ಸ್ಟಾಕ್ ಅಂತ ನಾವು ಟೂ ಫಿಫ್ಟಿ ಯೂರಿಯಾನ ನಮ್ಮ ಫೆಡ್ರೇಷನಲ್ಲಿ ಈಗ ಆಲ್ರೆಡಿ ನಾವು ಸ್ಟಾಕ್ ಮಾಡಿದ್ದೀವಿ. ಅದನ್ನು ನಮ್ಮ ಸೊಸೈಟಿಗಳಿಗೆ ಕೊಡ್ತಾ ಇದ್ದೀವಿ ಆ್ಯಸ್ ಪರ್ ಅವರ ರಿಕ್ವೈರ್ಮೆಂಟ್.